ಮಂಜಣ್ಣ ಅಂತ ಚಿರಪರಿಚಿತರು VCN ಮಂಜು ಅಥವಾ ಮಂಜು ರಾಜ್ ಸೂರ್ಯ ಅವರು ಕೂಡ ನಮ್ಮ ಈ ಸಿನಿಮಾದಲ್ಲಿ ವಿಶೇಷವಾದ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಸೊ ದಯಮಾಡಿ ಬರಬೇಕು ವೇದಿಕೆಗೆ.
ಯಾಕೆ ಅವ್ರು ನಾಚಿಕೆ ಪಡ್ತಾರೆ ತುಂಬಾ ವೇದಿಕೆ ಮೇಲೆ ಹೋಗಕ್ಕೆ.
ಆಕ್ಚುಲಿ ಯಾರೇ ಆಗಲಿ ವರ್ಷಕ್ಕೆ ಎಷ್ಟು ಸಿನಿಮಾ ಸೆಟ್ ಇರುತ್ತೆ ಅಂತಲ್ಲ, ನಾನು ಹೊಸ ಡೈರೆಕ್ಟರ್ ಆಗಿ ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಆಬ್ವಿಯಸ್ಲಿ ತುಂಬ ನೂರಾರು ಜನ ಹೊಸ ಡೈರೆಕ್ಟರ್ಸು ಸಿನಿಮಾ ಮಾಡ್ತೀನಿ ಸ್ಟಾರ್ಟ್ ಮಾಡ್ತಾರೆ. ಬಟ್ ಸ್ಟಾರ್ಟಿಂಗಿಂದನೂ ನನಗೆ ಸಪೋರ್ಟಿವ್ ಆಗಿ ಕಂಪ್ಲೀಟ್ ಮಾಡೋದು very important cinema. But ಸ್ಟಾರ್ಟಿಂಗಿಂದನೂ ನನಗೆ ನಾನು ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಮಂಜುರಾಜ್ ಸರ್ ಅವ್ರನ್ನ ವೇದಿಕೆ ಮೇಲೆ ಬರ ಹೇಳ್ತೀನಿ.
ಮಂಜಣ್ಣ ಸಪೋರ್ಟ್ಸ್ ಮಂಜಣ್ಣ. ಸೊ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ.
ಅವರು ರಿಯಲಿ ನಮ್ಮ ಡೈರೆಕ್ಟರ್ಸ್ ಸರ್ ಒಬ್ರು ಹೇಳಿದ್ರು, ಸಿನಿಮಾ ಮಾಡಿದ್ಮೇಲೆ ಗೆದ್ದ ಮೇಲೆ ಬರೋದಲ್ಲ, ಸ್ಟಾರ್ಟಿಂಗ್ ಬಂದು ಬೆಂತಟ್ಟಿ ಬೆಳೆಸೋರ್ನ ಯಾವತ್ತೂ ಕೊನೆವರೆಗೂ ಮರಿಬಾರ್ದು ಅಂತದ್ರಲ್ಲಿ ನಾನು ನಮ್ಮ ನಿರ್ದೇಶಕರನ್ನು ಮರೆಯಲ್ಲ, ನಮ್ಮ ಮಂಜಣ್ಣನೂ ಮರೆಯಲ್ಲ.
ಬನ್ನಿ ಮಂಜಣ್ಣವ್ರೆ.
ಈಗ ಬಂದಿರುವಂತ ಗೆಸ್ಟ್ ಎಲ್ಲ ನಮ್ಮ ಮಂಜಣ್ಣ ಕರೆದ್ರು ಬಂದೆ, ಮಂಜು ಅವ್ರು ಫೋನ್ ಮಾಡಿದ್ರು ಬಂದೆ, ಎಲ್ರು ಅನ್ಕೊಳ್ಳಿ ಡೈರೆಕ್ಟರ್ ಮಂಜು ಇರ್ಬೋದು ಅಂತ. ಅಲ್ಲ, ಅದು ಆಕ್ಚುಲಿ ಈ ಮಂಜುರಾಜ್ ಅವರು, VCN Manjuraj ಅವರು OG in film journalism.
ಹಾ ಹೇಳಿ Manjuraj ಅವರೇ.
Sir
ಎಲ್ರಿಗೂ ನಮಸ್ಕಾರ. 5 ಜನ ಇವತ್ತು ನಿಂತ್ಕೊಂಡು ನಿರ್ದೇಶಕರು ಆಗಲೇ ಅವ್ರು ಹೇಳ್ದಂಗೆ ಗುರುಗಳ ಸ್ಥಾನದಲ್ಲಿ ಬಂದು ನಿಂತು ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು. ನಿಜಕ್ಕೂ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಇವ್ರಿಗೆ ಅಷ್ಟೊಂದು ಪರಿಚಯ ಇರಲಿಲ್ಲ, ಬರೀ ಫೋನಲ್ಲಿ ಕರೆದಿದ್ದು. ಗುರು ಸರ್ ಇರ್ಬೋದು, ಚೇತನ್ ಅವರು, ಸಂತು, ಆಮೇಲೆ ನಮ್ಮ ಜಗೇಶ್ ಅವರು, ವಿಶ್ವನಾಥ್ ಅವರೆಲ್ಲರೂ ಬಂದು ಒಂದು ಕಾರ್ಯಕ್ರಮಕ್ಕೆ ನಿಂತ್ಕೊಂಡು ಸಪೋರ್ಟ್ ಕೊಟ್ಟರು. ಆಗಲೇ ಎಲ್ಲ ಮಾತಾಡಿದ್ರು ನಿಜ. ಯಾಕೆಂದರೆ ಹೊಸಬರು ಎಲ್ಲರೂ ಕೂಡ ಒಂದಿನ ಹೊಸಬರಾಗಿರ್ತಾರೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ತುಂಬ ಜನ ಕಲಾವಿದರು, ಹೊಸ ಕಲಾವಿದರು ಬಂದಾಗ ಎಷ್ಟೋ ಜನ ಸಪೋರ್ಟ್ ಮಾಡಲ್ಲ. ಎಲ್ಲರೂ ಕೂಡ ಬಂದಾಗ ಹೊಸಬರಾಗಿರ್ತಾರೆ. ಒಬ್ರಿಗೊಬ್ರು ಇಂಡಸ್ಟ್ರಿಯಲ್ಲಿ ಸಾಥ್ ಕೊಟ್ಟಾಗಲೇ ಒಂದು ಸಿನಿಮಾಗಳು ಗೆಲ್ಲಬೇಕಾದ. ಯಾವುದೇ ಸಿನಿಮಾ ಗೆಲ್ಲಬೇಕಾದ್ರೂ ಕೂಡ ಇಂಡಸ್ಟ್ರಿಯವರು, ಮಾಧ್ಯಮದವರು ಮತ್ತು ಜನ ಬಂದು ನೋಡಬೇಕು ಸಿನಿಮಾಗಳು. ಈ ಸಿನಿಮಾ ಕೂಡ ದೈವ ಟೈಟ್ಲು ತುಂಬ ಚೆನ್ನಾಗಿದೆ. ಹಾಗೆ ಸಿನಿಮಾದಲ್ಲಿ ಕತೆ ಕೂಡ ನಮ್ಮ ಮಣ್ಣಿನ ಸೊಗಡು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆನ. ಅದ್ರಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಒಬ್ಬ NGO ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ, ಹಳ್ಳಿ ಮಕ್ಕಳು ಓದ್ತಾ ಇರಲ್ಲ ಅಂಥವ್ರು ನಾನು ಒಂದು NGOದಿಂದ ನಾನು ಬಂದು ಅವ್ರಿಗೆಲ್ಲ ಎಜುಕೇಷನ್ ಕೊಡಿಸುವಂಥ ಒಂದು ಕಾರ್ಯಕ್ರಮ ಮಾಡಿದ್ದೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸಬರು ಸಿನಿಮಾ ಚೆನ್ನಾಗಿ ಬಂದಿದೆ, ಹೊಸ ಹೊಸ ಸಿನಿಮಾಗಳು ಹೋಗ್ತದೆ. ಇವತ್ತು ಕೂಡ ಸುಮಾರು ಸಿನಿಮಾಗಳು ಬಿಡುಗಡೆ ಆಗಿದ್ದಾವೆ. ಎಲ್ಲ ಸಿನಿಮಾಗಳು ಗೆಲ್ಲಿ ಕನ್ನಡ ಇಂಡಸ್ಟ್ರಿಗೆ ಸಿನಿಮಾಗಳು ಗೆದ್ದಷ್ಟು ತುಂಬ ಜನ ಅನ್ನ ತಿಂತಾ ಇದ್ದಾರೆ, ಅವರೆಲ್ಲರಿಗೂ ಒಳ್ಳೇದಾಗುತ್ತೆ. ಮಾಧ್ಯಮದ ಎಲ್ಲರಿಗೂ ನಾನು ಕೇಳ್ಕೊಂತೀನಿ, ದಯವಿಟ್ಟು ಈ ಸಿನಿಮಾ ಸಪೋರ್ಟ್ ಮಾಡಿ. ನಮಸ್ಕಾರ.
ಸ್ಕ್ರೀನಲ್ಲಿ ಎಷ್ಟೊತ್ತಿರ್ತೀರಾ ನೀವು ಮಂಜು ಅವರೇ?
ಮಂಜಣ್ಣ ಇನ್ನೂ ಹೆಚ್ಚೆಚ್ಚು ಸಿನಿಮಾ.
ಮೇಡಮ್ ಒಂದು ನಿಮಿಷ, ಸ್ಕ್ರೀನಲ್ಲಿ ಎಷ್ಟೊತ್ತಿರ್ತೀರಾ?
ಓಕೆ.
ಪಿಕ್ಚರ್ ನೋಡಪ್ಪ ಬಂದು.
ಅಲ್ಲ, ಪಾತ್ರಕ್ಕೆ ಏನ್ ಪ್ರಿಪೇರ್ ಮಾಡ್ಕೊಂಡಿದ್ರಿ? ಅಲ್ಲ, ಹೇಳಿ. ಯಾರು ಹೇಳಿದ್ರೆ ನಾನು ಹೇಳಕ್ ಹೇಳಿ, ಪ್ರಶ್ನೆ ಕೇಳಿದ್ರೆ ಮಾತಾಡೋದು.
ಹೇಳ.
ಹೇಳಿ ಹೇಳಿ. ನೀವು ಆರ್ಟಿಸ್ಟು, ನಾವು ಪತ್ರಕರ್ತರು, ನೀವು ಹೇಳ್ಬೇಕೀಗ.
ವಾ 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 ವಾ.
ಇನ್ಮೇಲೆ
ಮಂಜಣ್ಣ, ಕಮಾನ್.
ಹಾಂ,
ಇನ್ಮೇಲೆ ಆರ್ಟಿಸ್ಟ್ ಆಗಿ ಮುಂದುವರಿತೀರಾ ಏನಾದ್ರು?
ಅದೇ ಜಡೇಶ್ ಅವ್ರು ನೆಕ್ಸ್ಟ್ ಪಿಕ್ಚರ್ ಮಾಡ್ತಿದ್ದಾರೆ. ಇಲ್ಲಿರೋ ಅಷ್ಟು ಜನ ನನ್ನೊಂದು ಪಾತ್ರ ಕೊಡಿ, ಮಾಡ್ತೀನಿ.
ಹೆಂಗೆ ಇದು ಆಕ್ಚುಲಿ ಚೆನ್ನಾಗಿರೋದು. Any questions?
ಅಷ್ಟೇ ಅಷ್ಟೇ, ಡೈಲಾಗ್ ಏನಿಲ್ಲ ಇರೋದು. ಗುರು
ಅವ್ರಿಗೇನ್ ಡೈಲಾಗ್ಸ್ ಏನ್ ಕೊಟ್ಟಿಲ್ಲ.
ಐದು ಜನಕ್ಕೂ, ಗುರು ಸರ್ಗೆ, ಚೇತನ್ಗೆ, ಸಂತೋಷ್ ಒಂಚೂರು thanks ಹೇಳ್ತೀನಿ. ಯಾಕೆಂದರೆ ಫೋನಲ್ಲಿ ಕರೆದ ತಕ್ಷಣ ಹೇಳಿದ್ರು, ನಂಗೆ ಆ ಟೀಮ್ ಅವ್ರು ಯಾರೋ ಗೊತ್ತಿಲ್ಲ ನನಗೆ, ನಾನು ಬಂದಿದ್ದೀನಲ್ವ ಹಂಗೆ ಅಂದ್ರೆ ನಿಮಗೋಸ್ಕರ ಬರ್ತೀನಿ ಅಂತ. ಇಲ್ಲ, ಹೊಸಬರು ಮಾಡ್ತಿದ್ದಾರೆ ಬನ್ನಿ, ನಿಮ್ಮಂತರ ಬಂದು ಆಶೀರ್ವಾದ ಮಾಡಿ, ಅವ್ರಿಗೂ ಒಂದು ಸಪೋರ್ಟ್ ಸಿಕ್ತಂಗೆ ಆಗುತ್ತೆ ಅಂತ. ತುಂಬ thanks ಎಲ್ಲರಿಗೂ ಬಂದಿದ್ದಕ್ಕೆ.
ಅವ್ರು ಹೇಳಿದ್ದಾರೆ. ಆ್ಯಂಡ್ ಇನ್ನೂ ಒಂದು ಏನಂದರೆ, ಈಗ ನನಗೆ ಸಪೋರ್ಟ್ ಮಾಡಬೇಕು ಅಂತ ಏನಿಲ್ಲ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ನಾನೇನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತಲ್ಲ, ಆರ್ಟಿಸ್ಟ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ನಮ್ಮ ಇಂಡಸ್ಟ್ರಿಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಬ್ಯಾಕ್ ಸೈಡ್ ಏನು ನಡೆದಿರುತ್ತೆ, ಯಾಕೆ ಬಂದಿರಲ್ಲ ಅಂತ. ಅದನ್ನು ನಾನು ಹೇಳೋದೇ ಬೇಡ. ಬಟ್ ಸಪೋರ್ಟ್ ಮಾಡಿ. ಹರೀಶ್ ಸರ್ ಹೇಳ್ದಂಗೆ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಅವರು ಎಲ್ಲ ಎಂಥ ಈಗ ಟಾಪ್ ಸ್ಟಾರ್ ಆಗಿದ್ರು ಅವರು ಒಂದಿನ ಹೊಸಬ್ರಾಗೇ ಬಂದಿರ್ತಾರೆ. ಅವ್ರಿಗೂ ಇನ್ನೊಬ್ರು ಯಾರೋ ದೊಡ್ಡ ವ್ಯಕ್ತಿಗಳು ನಮ್ಮ ಇಂಡಸ್ಟ್ರಿನಲ್ಲಿ ಸಪೋರ್ಟ್ ಮಾಡೇ ಮಾಡಿರ್ತಾರೆ. ಅಲ್ಲದ ಎಲ್ಲ ದೊಡ್ಡವರು ನಮ್ಮ ಹಿರಿಯ ನಟರೆಲ್ಲ ಉಳಿಸಿರೋದಕ್ಕೆ ನಾವು ಇವತ್ತಿರೋದು. ಅದರಿಂದ ಮುಂದಿನ ಪೀಳಿಗೆ ಬರ್ಬೇಕಂದ್ರೂ ಈಗಿರೋರು ಅವ್ರನ್ನ ಬೆಳೆಸ್ಬೇಕು. ನನಗೆ ನನ್ನ ಬೆಳೆಸ್ಬೇಕು, ನನಗೆ ಬಂದಿಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ. ಯಾರೇ ಹೊಸ ಸಿನಿಮಾ ಚೆನ್ನಾಗಿ ಮಾಡಿದರೆ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದರೆ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇಲ್ಲ ಬೆಳೀತಾ ಇಲ್ಲ ಅನ್ನೋದು ಮಾತ್ರ ಹೇಳೋದಲ್ಲ, ಬೆಳೆಸೋದು ನಮ್ಮ ಕರ್ತವ್ಯ. ಬೆಳೆಸ್ಬೇಕು. ಬೆಳೆಸ್ದೇ ಬೆಳೀಲಿಲ್ಲ ಬೆಳೀಲಿಲ್ಲ ಅಂದರೆ ಎಲ್ಲಿ ಬೆಳೀತದೆ ಅದು ಇಂಡಸ್ಟ್ರಿ? ಸುಮ್ಮನೆ ಯಾವುದೋ ಒಂದು ಎಲ್ಲಾರ ಸಿಕ್ಕಿದಾಗ ಬೆಳೀತಾ ಇಲ್ಲಪ್ಪ ನಮ್ಮ ಕನ್ನಡ ಇಂಡಸ್ಟ್ರಿ. ಆ್ಯಕ್ಚುಲಿ ಎಲ್ಲರೂ ಹೋಗಲಿ, ಪ್ಯಾನ್ ಇಂಡಿಯಾ ಸಿನಿಮಾ ಏನಾದರೂ ಮಾಡಲಿ, ಫಸ್ಟು ನಮ್ಮ ಮೂಲನ ನಾವು ಬಿಡಬಾರ್ದು. ನಾನು ನನ್ನ ಸಿನಿಮಾದಲ್ಲಿ ನಾನು ಅದನ್ನೇ ಇಟ್ಕೊಂಡಿದ್ದೀನಿ. I am very much strong. ನಾನು ಎಲ್ಲಿ ನನ್ನ ಮೂಲದಲ್ಲಿ ನಾನು ಸ್ಟ್ರಾಂಗ್ ಇದ್ದೀನಿ. ಆ ಸ್ಟ್ರಾಂಗ್ ಕಂಟೆಂಟ್ನೇ ಇಟ್ಕೊಂಡು ನಾನು ಸಿನಿಮಾ ಕೂಡ ಮಾಡಿದ್ದೀನಿ. ಯಾಕಂದರೆ ನಾವು ಯಾವ್ದ್ರಲ್ಲಿ ಸ್ಟ್ರಾಂಗ್ ಇರ್ತೀವಿ ಅದನ್ನೇ ಫಸ್ಟು ಮಾಡಬೇಕು. ಅದನ್ನು ನಾನು ಮಾಡಿದ್ದೀನಿ. ಆ ಟೀಸರ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ಸಿನಿಮಾ ಕೂಡ ಇಷ್ಟೇ ಚೆನ್ನಾಗಿ ಮಾಡಿದ್ದೀವಿ. ಇದೇ ರೀತಿ ಎಲ್ಲರೂ ನಮ್ಮ ಡೈರೆಕ್ಟರ್ಸ್ ಹೆಂಗೆ ಬಂದಿದ್ದಾರೆ ಅದೇ ರೀತಿ ಎಲ್ಲ ಬಂದು ಮುಂದಿನ ದಿನಗಳು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಅದೇ ಸಿನಿಮಾ ಬಗ್ಗೆ ಸ್ವಲ್ಪ ಡೀಟೇಲ್,
ಸಿನಿಮಾ ನಾವು ಹರೀಶ್ ಸರು ಹೇಳ್ದಂಗೆ ನಾವು ಎಲ್ಲ ಓಡಾಡಿ
ಎಲ್ಲೆಲ್ಲಿ ಶೂಟ್ ಮಾಡಿದ್ರು, ಟೆಕ್ನಿಷಿಯನ್, ಮ್ಯೂಸಿಕ್.
ಆರ್ಟಿಸ್ಟ್ ಆಗಬೇಕಂತ ಓಡಾಡಿ, ಡೈರೆಕ್ಟರ್ ಆಗಬೇಕಂತ ಓಡಾಡಿ, ಯಾವುದೂ ಆಗದೇ ಇದ್ದಾಗ ಸೇಮ್ ಹರೀಶ್ ಸರ್ ಏನು ಹೇಳಿದ್ರು ಹಂಗೇನೆ, ಇದು ಯಾಕೋ ವರ್ಕೌಟ್ ಆಗ್ತಾಯಿಲ್ಲ, ಏನಾದರೂ ಮಾಡಿ, ಈಗ ಹೆಂಗಿದ್ರೂ ಹೋಗ್ತೀವಿ, ಸೋಲ್ಬೋದು, ಅಟ್ಲೀಸ್ಟ್ ಅಟೆಂಪ್ಟ್ ಮಾಡಿ ಸೋಲ್ಬೋದು, ಯಾರು ಏನು ಸಾಯಲ್ಲ. ಫರ್ದರ್ ಅಟೆಂಪ್ಟೇ ಮಾಡೋಣ. ಅಟೆಂಪ್ಟೇ ಮಾಡಿಲ್ಲ ಅಂದರೆ ಆವಾಗ ಲೈಫ್ ಲಾಂಗ್ ರಿಗ್ರೆಟ್ ಇರುತ್ತೆ ನಮಗೆ, ಕೊನೆ ಉಸಿರೋರ್ಗು ಅಯ್ಯೋ ನಾನು ಮಾಡಬೇಕಿತ್ತೇನೋ ಮಾಡಬೇಕಿತ್ತೇನೋ, ತಪ್ಪು ಮಾಡಿದ್ನೇನೋ ಅಂತ. ನನಗೆ ಈ ಸಿನಿಮಾ ರಿಸಲ್ಟು ಎಲ್ಲ ದೇವ್ರಿಗೆ ಬಿಟ್ಟಿದ್ದು. But I am very much happy about my movie Daiva.
ಕತೆ ಯಾರ್ದು?
ಇದು ಸ್ಟೋರಿ ನಂದೇನೆ.
ಈ ಟೀಸರ್ಲ್ಲ ಇಷ್ಟೊಂದು ಬ್ಲಡ್ ಶೆಡ್ ಇದೆಯಲ್ಲ ಹಿಂಗೆ.
ಇಲ್ಲ, ಟೀಸರಲ್ಲಿ ಅದು ಲಾಸ್ಟಲ್ಲಿ ಅಷ್ಟೇ ಬ್ಲಡ್ ಇರೋದು. ಆ್ಯಂಡ್ ಇವನ್ ಬ್ಲಡ್ ಶೆಡ್ಡು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಸ್ವಲ್ಪ ಇದೆ, ಅದನ್ನು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟು ಬ್ಲಡ್ ಶೆಡ್ ಏನು ಜಾಸ್ತಿ ಇಲ್ಲ. ಟೀಸರಲ್ಲಿ ಏನು ಲಾಸ್ಟ್ ಶಾಟ್ ಇದೆ ಆ ಥರದ್ದು ಒಂದು 2-3 ಶಾರ್ಟ್ಸ್ ಬರ್ಬೋದು. ಬಟ್ ಫುಲ್ಲಿ ನಾವು ಕಂಟೆಂಟ್ ಮೇಲೆ ಹೋಗಿದ್ದೀವಿ.
ಫುಲ್ ಜಾನರು ದೈವ ಅನ್ನೋದ್ ಮೇಲೆ ಬರುತ್ತಾ? ದೈವ, ಭೂತ, ಪ್ರೇತ ಅದೆಲ್ಲ ಬರುತ್ತಾ?
ಇಲ್ಲ, ಯಾವ ಭೂತ ಪ್ರೇತ ಯಾವುದೂ ಇಲ್ಲ ಇದರಲ್ಲಿ, ಓನ್ಲಿ ದೇವರು. ಇಲ್ಲಿ ಆ್ಯಕ್ಚುಲಿ ಬಂದು ಈ ಕ್ಯಾರೆಕ್ಟ್ರ್ ಬಂದು ಜೋಗಿ ಕ್ಯಾರೆಕ್ಟರ್ ಪ್ಲೇ ಮಾಡುತ್ತೆ. ನೀವು ಗೊತ್ತಿರ್ಬೋದು, ನಮ್ಮ ಆದಿಚುಂಚನಗಿರಿ ಕಾಲಭೈರವ, ನಾವು ಕಾಲಭೈರವನ ಮಕ್ಕಳಲ್ಲಿ ಜೋಗಿಗಳಿರ್ತೀವಿ. ಆ ಒಂದು ತಾಯಿಗೆ ಆ ದೇವ್ರ ವರದಿಂದ ಹುಟ್ಟಿದಂಥ ಮಗನೇ ಹೀರೋ ಈ ಸಿನಿಮಾದಲ್ಲಿ. ಅವನ್ನ ಅವ್ರ ತಾಯಿ ಆ ದೇವ್ರ ಹತ್ರ ಬೇಡ್ಕೋಬೇಕಾದ್ರೆ ಹೇಳಿರ್ತಾನೆ, ದೇವ್ರ ಹತ್ರ ಬಿಡ್ತೀನಿ ಅಂತೇಳಿ. ಆವಾಗ ಹುಟ್ಟುವಂಥ ವ್ಯಕ್ತಿನೇ ಈ ಹೀರೋ ಕ್ಯಾರೆಕ್ಟರು. ಸೊ ಅವನು ಅಲ್ಲಿಂದನೂ ಜೋಗಿಯಾಗೇ ಬರ್ತಾನೆ. ಆ್ಯಂಡ್ ಇಲ್ಲಿ ಏನಂದರೆ ಒಂದು ಸಮುದಾಯ, ಒಂದು ಹಳ್ಳಿ, ಯಾವ ಹಳ್ಳಿ ಒಂದು ದೌರ್ಜನ್ಯಕ್ಕೆ, ದರ್ಪ ದೌರ್ಜನ್ಯಕ್ಕೆ ಒಳಗಾಗಿರ್ತೋ, ನೀವು ಟೀಸರ್ ನೋಡಿದ್ರೆ ಗೊತ್ತಾಗ, ಟೀಸರಲ್ಲಿರೋ ವಾಯ್ಸ್ ಓವರ್ನ ಕೇಳಿದ್ರೇ ಗೊತ್ತಾಗುತ್ತೆ. ಆ ಜನಗಳಿಗೆ ಆ್ಯಕ್ಚುಲಿ ಸಾಂಗು ಕೇಳ್ಬೋದು ನೀವು, ರಾವಣಾಸುರ ಅಂತ ಸಾಂಗ್ ಇದೆ ಅಂತ, ಅದಕ್ಕೂ ಆನ್ಸರ್ ಹೇಳ್ಬಿಡ್ತೀನಿ. ಅವನು ರಾವಣ ಆಗ್ತಾನೋ, ದೇವ್ರಾಗ್ತಾನೋ, ರಾಮ ಆಗ್ತಾನೋ, ಅದನ್ನು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಅಲ್ಟಿಮೇಟ್ಲಿ ಟೈಟಲ್ನ ಆ ಹೀರೋ ಕ್ಯಾರೆಕ್ಟರ್ ಜಸ್ಟಿಫೈ ಮಾಡುತ್ತೆ.
ಟೆಕ್ನಿಷಿಯನ್ಸು ಬಗ್ಗೆ, ಮ್ಯೂಸಿಕ್ಕು.
ಟೆಕ್ನಿಷಿಯನ್ಸ್ ಬಂದು ನಮ್ಮ ಸಿನಿಮಾಗೆ ಕ್ಯಾಮ್ರಾಮನ್ ಆಗಿ ನಮ್ಮ ಸಿದ್ಧಾರ್ಥ್ HR ಅವರು ವರ್ಕ್ ಮಾಡಿದ್ದಾರೆ. ಅವರು ವಿಲಿಯಂ ಡೇವಿಡ್ ಅವರ ಶಿಷ್ಯ. ಅವರು ಅಷ್ಟೇ ತುಂಬ ಹಂಬಲ್, ಚಿತ್ರರಂಗದಲ್ಲಿ ಏನಾದರೂ ಮಾಡಬೇಕಂತ ಬಂದಿರೋರು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಬಂದು ವಿಜೇತ್ ಮಂಜಯ್ಯ ಅವರು ಹಂಸಲೇಖ ಅವರ ಶಿಷ್ಯ. ಅವರು ಅಷ್ಟೇ. ನನಗೆ ನನ್ನ why I am blessed ಅಂತ ಹೇಳಿದ್ರೆ, ನನ್ನ ಟೀಮಲ್ಲಿರುವಂಥ ಪ್ರತಿಯೊಬ್ಬರೂ ನನ್ನ ರೀತಿಯೇ ಏನಾದರೂ ಮಾಡಬೇಕಂತ ಬಂದಿರೋರು. ಇಲ್ಲಿ ಬೇರೆ ನನ್ನ ಟೀಮಲ್ಲಿ ಡೈರೆಕ್ಷನ್ ಟೀಮ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಎಲ್ಲರೂ ಅಷ್ಟೇ, ಯಾರು ಯಾವುದೇ ಒಂದು ಇಂಟೆನ್ಷನ್, ಬೇರೆ ಇಂಟೆನ್ಷನ್ ಇಟ್ಕೊಳ್ದೆ, ಏನಕ್ಕೂ ಒಂದು ಆಸೆ ಪಡದೆ ಸಿನಿಮಾನೇ ಲೈಫು ಅಂತ ಬಂದಿರೋರೇ ನನ್ನ ಟೀಮಲ್ಲಿರೋದು. ಅದರಿಂದನೇ ನಾನು ಡೆಬ್ಯೂ ಡೈರೆಕ್ಟರ್ ಆದ್ರೂ ಆ್ಯಸ್ ಎ ಹೀರೋ ಸಿನಿಮಾ ಮಾಡಿದ್ರು ನಾನು ಸಿನಿಮಾ ಮಾಡೋಕ್ಕಾಗಿರೋದು. ಅವರೆಲ್ಲ ಇರೋದಕ್ಕೆ ನನ್ನ ಕೈಲಿ ಸಿನಿಮಾ ಮಾಡೋಕ್ಕಾಗಿರೋದು. ಆ್ಯಂಡ್ ಈವನ್ ಇಲ್ಲಿ ನಾನು ಸ್ಪೆಷಲ್ ಮೆನ್ಷನ್ ಏನು ಮಾಡಬೇಕಂದ್ರೆ, ನಮ್ಮ ಕನ್ನಡ ಚಿತ್ರರಂಗದ ಒನ್ ಆಫ್ the Busiest editor K N. Prakash sir ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಹೊಸಬ ಆಗಿದ್ರೂ ಸಹ ಅವರು ನನಗೆ ಒಬ್ಬ ಎಸ್ಟಾಬ್ಲಿಷ್ಡ್ ಡೈರೆಕ್ಟರ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಅದೇ ರೀತಿ ಟ್ರೀಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ತುಂಬ, ಅವ್ರು ಇಲ್ಲಿಗೆ ಬರೋಕ್ಕಾಗಿಲ್ಲ, ಅವರು ಕೊಚ್ಚಿನಲ್ಲಿದ್ದಾರೆ. ಅವ್ರಿಗೆ ನಾನು ಇಲ್ಲಿಂದಲೇ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟು DI ಬಂದು ನಮ್ಮ ಕಮಲ್ ಸರ್ ಮಾಡ್ತಿದ್ದಾರೆ, SFX Rahul, ಎಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ನಮ್ಮ ಸಿನಿಮಾದಲ್ಲಿ. ಟೆಕ್ನಿಕಲಿ ನಮ್ಮ ಸಿನಿಮಾ ನಿಮಗೆ ಆರ್ಟಿಸ್ಟ್ ವೈಸು, ಸಿನಿಮಾ ವೈಸು ಹೊಸದು ಅನಿಸಿದ್ರು ನಿಮಗೆ ಓವರಾಲ್ ಸಿನಿಮಾ ನೋಡಿದಾಗ ಯಾರೂ ಹೊಸಬ್ರು ಅಂತ ಅನಿಸಲ್ಲ ಅಂತ ಅನ್ನೋದು ನನ್ನ ಭಾವನೆ. ಯಾಕಂದರೆ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇದ್ದಾರೆ, ಬಟ್ ಎಲ್ರಿಗೂ ಅವಕಾಶ ಸಿಗದೇ ಇದ್ದರು. ಇದೊಂದು ಒಳ್ಳೆಯ ಅವಕಾಶ ಆಗಿ ಈ ಸಿನಿಮಾ ಮುಖಾಂತರ ಎಲ್ಲರೂ ಪರಿಚಯ ಆಗೇ ಆಗ್ತಾರೆ ಇಂಡಸ್ಟ್ರಿಗೆ ಅನ್ನೋದು ನನ್ನ ಭಾವನೆ.
ತಾರಾಗಣ ಬೇರೆ ಯಾರು?
ತಾರಾಗಣದಲ್ಲಿ ನನ್ನ ಜೊತೆ ಸುರಭಿ ರೆಡ್ಡಿ, ನೀತು ರಾಯ್, ಅರುಣ್ ಬಚ್ಚನ್, ಬಾಲರಾಜ್ ವಾಡಿ ಸರ್, ಮೂರ್ತಿ, ನಾಗಣ್ಣ, ಅನಿಲ್, ಹೀಗೆ ತುಂಬ ಜನ. ಆಲ್ಮೋಸ್ಟ್ ಹಾಂ, ಬಂದಿದ್ದಾರೆ.
ನೀತು ರಾಯ್ ಬಂದಿದ್ದಾರೆ ಅನ್ಸುತ್ತೆ. ದಯಮಾಡಿ ಬನ್ನಿ.
ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲೆಲ್ಲ ಮಾಡಿರೋರೆಲ್ಲ ಥಿಯೇಟ್ರ್ ಆರ್ಟಿಸ್ಟ್ಗಳೇ.
ಅಷ್ಟು ಸೆಳೆತವಿತ್ತು, ಆಕ್ಟ್ ಕೂಡ ಮಾಡ್ತಾ ಇದ್ರು, ಅದು ಬಿಟ್ಟಿಲ್ಲ. ಕೊನೆಗೂ ಗುರು ವೃತ್ತಿಗೆ ವಿದಾಯ ಹೇಳಿ ಆಕ್ಟ್ ಮಾಡೋದಕ್ಕೆ, ನಿರ್ದೇಶನ ಮಾಡೋದಕ್ಕೆ ಬಂದಿದ್ದು. ರವಿ ಶ್ರೀವತ್ಸ ಅವರ ಗರಡಿಯಲ್ಲಿ 7-8 ವರ್ಷಗಳ ಕಾಲ ದುಡಿದಿದ್ದಾರೆ ಕೂಡ, ಆ ಅನುಭವ ಇದೆ. ಹಾಗಾಗಿ ಅದು ತೆರೆ ಮೇಲೆ ಕಾಣ್ತಿದೆ. ದೈವ ನಿಮ್ಗೆ ಒಳ್ಳೇದು ಮಾಡಲಿ. ದೈವ ಸಿನಿಮಾ ಮುಖೇನ ಇವರು ಕೂಡ ಗುರುಸ್ಥಾನದಲ್ಲೇ ಇದ್ದವರು. ಸೊ ನಿಮಗೆ ಶಿಕ್ಷಕರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
Thank you, thank you.
Over to you, MJ.
ಸ್ವಲ್ಪ ಮುಂದೆ ಒಂದು ಸ್ಟೆಪ್. ಹಾಂ ಹಾಂ.
ಫಸ್ಟ್ಲಿ ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ದೈವ ಟೀಸರ್ ಲಾಂಚ್ಗೆ ಬಂದಿರತಕ್ಕಂಥ ಗಣ್ಯರು, ಮಾಧ್ಯಮ ಮಿತ್ರರು ಹಾಗೆ ನನ್ನ ಹಿತೈಷಿಗಳಿಗೆ ಎಲ್ಲರಿಗೂ thanks ಹೇಳ್ತಾ ಎಲ್ಲರನ್ನೂ ಬರ್ಮಾಡ್ಕೊಳ್ತೀನಿ. ಹಾಗೆ ನಮ್ಮದು ಟೀಸರ್ ನೋಡಿದ್ದೀರಾ, ದೈವ ಸಿನಿಮಾ ಟೈಟ್ಲು ಹೇಳೋಂಗೆ ಒಂದು ದೇವ್ರನ್ನ ಇಟ್ಕೊಂಡು, ಅಂದರೆ ಆ್ಯಕ್ಚುಲಿ ನಾನಿಲ್ಲಿ ಯಾವುದನ್ನು ನಾನು ತಗೊಂಡಿದ್ದೆ ಅಂದರೆ, ಯೂಶ್ವಲಿ ನನಗೆ ಶಿವ ಅಂದರೆ ಭಾಳ ಇಷ್ಟ, ನಾನು ಶಿವ ಭಕ್ತ. ಅದರಿಂದ ನಾನು ಕಾಲಭೈರವನ್ನ ಇಟ್ಕೊಂಡು ನಮ್ಮ ಕಾಲಭೈರವ ಓಕ್ಲಲ್ಲಿ ಈ ಜೋಗಿ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ಆ ಜೋಗಿ ಕ್ಯಾರೆಕ್ಟರ್ನ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಬಟ್ ಇದು ಫುಲ್ಲಿ ಕಮರ್ಷಿಯಲ್, ಡಿವೈನ್ ಟಚ್ ಇದ್ರೂ ಕೂಡ ಇದು ಫುಲ್ಲಿ ಕಮರ್ಷಿಯಲ್ ಮೂವಿ. ಹಾಗೆ ಮೊದಲಿಗೆ ಸಾರಿ, ನಾನು ಫಸ್ಟು ನಮಗೆ ನಮ್ಮ ಗಣ್ಯರನ್ನ ಬರ್ಮಾಡ್ಕೊಳ್ತೀನಿ. ನಮ್ಮ ಗುರು ದೇಶಪಾಂಡೆ ಸರ್, ನಿರ್ದೇಶಕರು, ಅವ್ರನ್ನ welcome ಮಾಡ್ತೀನಿ. ಬನ್ನಿ ಸರ್. ಗುರು ದೇಶಪಾಂಡೆ ಸರ್ ಅಂದ ತಕ್ಷಣ ನೆನಪು ಬರೋದು ನನಗಂತೂ ರಾಜಾಹುಲಿ ಸಿನಿಮಾ, ಯಶ್ ಸರ್ಗೆ ಮಾಡಿರುವಂಥ ರಾಜಾಹುಲಿ ಸಿನಿಮಾ. ನನಗೆ ಆ್ಯಕ್ಚುಲಿ ಯಶ್ ಸರ್ಗೆ ಒನ್ ಬ್ರೇಕ್ ಒಂದು one of the biggest movie Rajahuli, and even ಅದರ ಲುಕ್ ಆಗಲಿ ಪ್ರತಿಯೊಂದು ನನಗೆ ಭಾಳ ಇಷ್ಟ. ನಾನು ಗುರು ದೇಶಪಾಂಡೆ ಸರ್ ಗೊತ್ತು ನಿಮಗೆ.
ಕಟ್ ಮಾಡಿದ್ದೀರಾ?
ಅವ್ರದ್ದು ಇನ್ನೊಂದು ನಾನು ಹೇಳ್ಬೇಕಂದ್ರೆ, ಅವ್ರದ್ದು ಲಾಸ್ಟ್ ಜೆಂಟಲ್ಮೆನ್ ಮೂವಿ ನನಗೆ ಭಾಳ ಇಷ್ಟ. ಅದಕ್ಕೆ ಪ್ರಜ್ವಲ್ ದೇವರಾಜ್ ಅವ್ರಿಗೆ ಸ್ಟೇಟ್ ಅವಾರ್ಡ್ ಕೂಡ ಬಂತು. ಅದ್ರ ಡೈರೆಕ್ಟ್ರು ಕೂಡ ನಮ್ಮ ಜಡೇಶ್ KNP sir ಇಲ್ಲೇ ಇದ್ದಾರೆ. ಸರ್, ಜಡೇಶ್ KNP ಸರ್ನನ್ನು ಬರ್ಮಾಡ್ಕೊಳ್ಳೋಣ ಬನ್ನಿ ಸರ್. ಅವ್ರದ್ದು ಲ್ಯಾಂಡ್ ಲಾರ್ಡ್ ಸಿನಿಮಾ ಕೂಡ ಬರ್ತಾಯಿದೆ, ಅದಕ್ಕೂ ಆಲ್ the best. And ಗುರು ಶಿಷ್ಯರು ಕೂಡ ನೋಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ಚೇತನ್ ಸರ್, ಚೇತನ್ ಸರ್ ಅವರು ಭರ್ಜರಿ ಚೇತನ್ ಸರ್ ಅಂತಲೇ famous. Thank you, thank you. And Chetan ಸರ್ದು ಬಹದ್ದೂರು, ಭರ್ಜರಿ ಸಿನಿಮಾಗಳು ಭಾಳ ಇಷ್ಟ. ಅದ್ರ ಜೊತೆಗೆ ಅವ್ರಿಗೆ ಇದಕ್ಕಿಂತ ನನಗೆ ಅವ್ರ ಆ್ಯಸ್ ಎ ಡೈರೆಕ್ಟರ್ಗೆ ನನಗೆ ಲಿರಿಕ್ಸ್ ಅವ್ರದ್ದು ಭಾಳ ಇಷ್ಟ. ಅವರು ಬರೆದಿರೋಂಥ ಸಾಂಗ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸೂಪರ್ ಹಿಟ್ ಸಾಂಗ್ಸೇ. ಅವ್ರನ್ನೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮಾಡ್ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಹರೀಶ್ ಸಂತೋಷ್ ಸರು. ಆ್ಯಕ್ಚುಲಿ ಅವ್ರದ್ದು ಸಿನಿಮಾನ welcome ಅಷ್ಟೇ ಸರ್. ಅವ್ರದ್ದು ನಾನು ಅಲೆಮಾರಿ ಸಿನಿಮಾ ನಾನು ಕಾಲೇಜ್ ಟೈಮಲ್ಲಿ ಥಿಯೇಟ್ರಲ್ಲಿ ನೋಡಿದ್ದೆ. ಅವ್ರದ್ದು ಮತ್ತು ಅವರು ಬೈಟು ಲವ್ ಕೂಡ ನೋಡಿದ್ದೀನಿ. ಅವರು one of the best director in our Kannada film industry. And ಇನ್ನೊಂದೇನೆಂದರೆ, ಇವತ್ತು ಟೀಚರ್ಸ್ ಡೇ ದಿನ ಇವರೆಲ್ಲ ದೊಡ್ಡ ನಮ್ಮ ಇಂಡಸ್ಟ್ರಿ ಹಾರೈಸ್ತಾ ಇರೋದು ನಮಗೆ ತುಂಬ ಬ್ಲೆಸ್ಸಿಂಗ್ಸ್ ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಆಲ್ಸೋ ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷ ವಿಶ್ವನಾಥ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೀನಿ. ಅಂತ ನಮ್ಮ ಗುರುಗಳ ಸ್ಥಾನದಲ್ಲಿರುವಂಥ ಎಲ್ಲ ಡೈರೆಕ್ಟರ್ಸ್. ಆ್ಯಂಡ್ ಇನ್ನೊಂದು ನನಗೆ ಇನ್ನೊಂದು ಪರ್ಸ್ನಲಿ ಏನು ಖುಷಿ ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಸರ್ ಹೇಳಿದ್ದಾರೆ ನಿರ್ದೇಶಕರು ಸರಸ್ವತಿ ಪುತ್ರರು ಅಂತ. ಈ ಎಲ್ಲ ಸರಸ್ವತಿ ಪುತ್ರರ ಮುಂದೆ ನಂದು ಫಸ್ಟು ಆ್ಯಕ್ಚುಲಿ ಈ ಮೂವಿದು ಫಸ್ಟ್ ಪ್ರೆಸ್ ಮೀಟ್ ಇದು. ಈ ಪ್ರೆಸ್ ಮೀಟು ನನ್ನ ಟೀಸರ್ ಲಾಂಚ್ ಆಗ್ತಾ ಇರೋದು ನನಗೆ ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೊಂದು ನಮ್ಮ ಗುರುಗಳಾದಂಥ ರವಿ ಶ್ರೀವತ್ಸ ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಎನಿವೆ, ನನಗೆ ಹರೀಶ್ ಸರ್ ಆಗಲಿ, ಜಡೇಶ್ ಸರ್ ಆಗಲಿ, ಗುರು ಸರ್ ಆಗಲಿ, ಚೇತನ್ ಸರ್ ಆಗಲಿ ಬಂದಿರೋದು ನಂಗೆ ಭಾಳ ಖುಷಿ. ಯಾಕಂದರೆ ಒಬ್ಬ ಡೈರೆಕ್ಟ್ರಿಗೆ ಡೈರೆಕ್ಟರ್ಸ್ ವ್ಯಾಲ್ಯೂ ಗೊತ್ತಿರುತ್ತೆ. ಆ್ಯಂಡ್ ಎಲ್ಲ ಸರಸ್ವತಿ ಪುತ್ರರೇ. ಆ್ಯಂಡ್ ಈವನ್ that ಇವತ್ತು today is a teachers day. ಅದರಿಂದ ನನಗೆ ತುಂಬ ಖುಷಿ ಇದೆ. ಟೀಸರ್ ಏನನ್ನಿಸ್ತು ಅಂತ ನಮ್ಮ ಗುರುಗಳ ಸ್ಥಾನದಲ್ಲಿರುವಂಥ ಎಲ್ಲರೂ ಮಾತಾಡ್ತಾರೆ.
ಗುರುದೇಶ್ ಪಾಂಡೆ ಲಕ್ಷ್ಮೀಪುತ್ರ ಕೂಡ ಪ್ರೊಡ್ಯೂಸರ್ ಅಲ್ವಾ?
ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟರು ಎಲ್ಲ ಗೊತ್ತಿದೆ.
ಲಕ್ಷ್ಮೀಪುತ್ರ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಪ್ರೀತಿಯ ನಿರ್ದೇಶಕರಿಗೂ ನಮಸ್ಕಾರ. ಆ್ಯಕ್ಚುಲಿ ಎಲ್ಲರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಅದೇ ಖುಷಿ ವಿಚಾರ. ಸಂತು ಸರ್ ಜೊತೆ ಒಂದು ಸಿನಿಮಾ ವರ್ಕ್ ಮಾಡಿದೆ, ದೇಶಪಾಂಡೆ ಸರ್ ಜೊತೆ ಈಗ ಕೆಲಸ ಮಾಡ್ತಾಯಿದ್ದೀನಿ, ಸರ್ ಜೊತೆ, ಚೇತನ್ ಸರ್ ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ಜಡೇಶ್ ಸರ್ ಜೊತೆ ಅವರು ಆ್ಯಕ್ಚುಲಿ ಕತೆ ಬರೆದಿರುವಂಥ ಕಾಟೇರ ವರ್ಕ್ ಮಾಡಿದೆ. ಹಾಗೆ ತುಂಬ ಖುಷಿ ಆಗ್ತಾಯಿದೆ.
ಎಲ್ರಿಗೂ ಕನೆಕ್ಟೆಡ್ ನೀವು.
<laughs> ದೈವ ಬಗ್ಗೆ ಹೇಳಬೇಕು ಅಂತ ಅಂದರೆ ತುಂಬ ಶ್ರಮ ಇದೆ ಈ ಸಿನಿಮಾ. ಒಂದು 80% ಶೂಟ್ ಮಾಡಿ ಸಿರ್ಸಿನಲ್ಲಿ ಶೂಟಿಂಗ್ ಆಗಿದೆ. ಇದರಲ್ಲಿ ಸೊ ನೆಗೆಟಿವ್ ಲೀಡ್ ಮಾಡ್ತಾಯಿದ್ದೀನಿ ನಾನು. ಒಂದು ದಬ್ಬಾಳಿಕೆ ಮಾಡುವಂಥ ಗೌಡನ ಮಗನ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ನೋಡ್ತಾ ತುಂಬ ಖುಷಿ ಆಗ್ತಾಯಿದ್ದು. ಆ ಎಫರ್ಟು ಅಲ್ಲಿ ಕಾಣಿಸ್ತಾ ಇತ್ತು. ಮಂಜು ಅವ್ರಿಗೆ ನಾನು ಹೇಳ್ತಾ ಇದ್ದೆ, ಮಂಜು ಅವರೇ ಕ್ಲೈಮ್ಯಾಕ್ಸಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದೀರಾ. ನಾನು ಅಲ್ಲೇ ಹೇಳಿದೆ, ಈಗ ನಿರ್ದೇಶಕರು ಹೇಳಿದ್ರು, ಬಟ್ ಅದು ನನಗೆ ತುಂಬ ಖುಷಿ ಆಯಿತು, ಕ್ಲೈಮ್ಯಾಕ್ಸಲ್ಲಿ ಏನು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ. ಬಟ್ ತುಂಬ ಶ್ರಮ ಇದೆ ಈ ಸಿನಿಮಾ. ಮಂಜು ಅವ್ರದ್ದು ತುಂಬ ಎಫರ್ಟ್ ಹಾಕಿದ್ದೀರಾ. ಸಿರ್ಸಿಲ್ಗೆ ಕೆಲಸ ಮಾಡ್ಬೇಕಾದ್ರೆ ಒಂದು ಇಂಟ್ರೋಲ್ ಬ್ಲಾಕಲ್ಲಿ ಒಂದು ಫೈಟ್ ಮಾಡಬೇಕಾದ್ರೆ ಚೇಸಿಂಗು ಇಬ್ಬರು ಟಕಾಫರ್ ಇದೆ, ಬಟ್ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಬಟ್ ತುಂಬ ಎಫರ್ಟ್ ಇತ್ತು ಅಲ್ಲಿ. ನಾವು ದೈವ ಅಂತ ಒಂದು ಸಿನಿಮಾ ನಾನು ನೆನ್ಕೊಂಡ್ರೆ ಆ ಫೈಟ್ ಒಂದು ನೆನ್ಕೊತೀನಿ, ಅಷ್ಟು ಎಫರ್ಟ್ ಹಾಕಿದ್ದು. ತುಂಬ ಬಿಸಿಲು, ಒಂದು 10 ನಿಮಿಷ ನಾವು ರನ್ನಿಂಗ್ ಮಾಡಿಬಿಟ್ರೆ ಫುಲ್ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಡೋದು, ಆ ಥರ ಇತ್ತು. ಬಟ್ ಸೊ ಎಲ್ಲ ಕಲಾವಿದರನ್ನ, ಇನ್ನೊಂದು ವಿಶೇಷ ಅಂದರೆ ಸೊ ರಂಗಭೂಮಿ ಕಲಾವಿದರನ್ನ ಯೂಸ್ ಮಾಡಿದ್ದಾರೆ, ಅದು ಒಂದು ವಿಶೇಷ. ಮಂಜು ಅವರೇ, ಸೊ ಈ ಸಿನಿಮಾಗೆ ನೀವು ಹಾಕಿರುವಂಥ ಎಫರ್ಟು 100% ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಾವು ಕೂಡ ನಿಮ್ಮ ಜೊತೆ 100% ಈ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಆಗೋ ತನಕ ನಿಮ್ಮ ಜೊತೆ ಇರ್ತೀವಿ. ನೆಕ್ಸ್ಟ್ ಕೆಲಸ ಮಾಡ್ಬೇಕಾದ್ರೂ ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮದು ಎಫರ್ಟ್ ಅಷ್ಟಿದೆ. ಹಾಗಾಗಿ ಎಲ್ಲರೂ ದಯವಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಶುಭಾಗ್ಲಿ ಸರ್, thank you. Murthyji.
ಅವರು ನನಗೆ ಹೆಚ್ಚು ಪರಿಚಯ ಇಲ್ಲ, ಆದ್ರೆ ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಂಡಿಲ್ಲ ನನಗೆ, ಸಾರಿ. ನಮ್ಮ ಮಂಜುನಾಥ್ ಅವ್ರು ಕರೆದ್ರು. ಇಲ್ಲಿ ಬಂದ ಮೇಲೆ ಅವರು ಟೀಸರ್ ನೋಡಿದ ಮೇಲೆ ಅವ್ರ ಪರಿಚಯ ಮತ್ತು ಅವ್ರ ಬಗ್ಗೆ ಗೊತ್ತಾಗ್ತದೆ. ಒಂದು ಮೋಸ್ಟ್ಲಿ ಒಂದು ಹಳ್ಳಿ ಸೊಗಡಿನಲ್ಲಿ ಮಾಡ್ತಾ ಇರುವಂಥ ಒಂದು ಸಿನಿಮಾ. ಹೊಸಬ್ರು ಬರಬೇಕಪ್ಪ ಅಂತಂದರೆ ನಾನು ಯಾವಾಗಲೂ ಒಂದೇ ಹೇಳೋದೇನೆಂದರೆ, ನಿಮ್ಮ ಲೈಫಲ್ಲಿ ತುಂಬ ವಿಷಯಗಳನ್ನು ನಡೆದಿರುತ್ತೆ. ನಿಮ್ಮ ಒಂದು ಜರ್ನಿಯಲ್ಲಿ ನೀವು ನೋಡಿರುವಂಥ ಕಾಲೇಜು ಇಲ್ಲ ನೀವು ನೋಡಿರುವಂಥ ಊರು, ನಿಮ್ಗೆ ಗೊತ್ತಿರುವಂಥ ಪಾತ್ರಗಳು, ನಿಮ್ಮ ಸುತ್ತಮುತ್ತಲೇ ಇರುವಂಥ ಎಷ್ಟೋ ಪಾತ್ರಗಳು ನಿಮ್ಮ ಜೊತೆ ಜರ್ನಿ ಮಾಡಿರ್ತಾರೆ. ಅದ್ರ ಬಗ್ಗೆ ಹೆಚ್ಚು ಗೊತ್ತಿರುತ್ತೆ. ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆ, ಅವ್ರು ಹೆಂಗಿರ್ತಾರೆ, ಅವ್ರು ಹೆಂಗೆ ಬದುಕ್ತಾ ಇರ್ತಾರೆ ಇಟ್ಕೊಂಡು ಮೋಸ್ಟ್ಲಿ ಆ ಪಾತ್ರಗಳ ಜೊತೆಗೆ ಇವರು ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಇಂಟ್ರೆಸ್ಟಿಂಗ್ ಇದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ. ಮೋಸ್ಟ್ಲಿ ಇವರೇ, ನೀವೇ ಪ್ರೊಡ್ಯೂಸರ್ ಅದಕ್ಕೆ. ಮನೆಯವರೇ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ.
ಹೆಚ್ಚು ಜನಕ್ಕೆ ರೀಚ್ ಆಗಲಿ, ಹೆಚ್ಚು ಜನಕ್ಕೆ ರೀಚ್ ನೀವು ಮಾಡಿ, ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ಎಲ್ರಿಗೂ ಅಂತ ಕೇಳ್ಕೊತೀನಿ. Thank you.
Thank you sir.
ಶುಭಾಶಯಗಳು. ಮೊದಲಿಗೆ ಕಂಗ್ರಾಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ MJ ಅವ್ರಿಗೆ. ಯಾಕಂತಂದರೆ ಒಂದು ಸಿನಿಮಾ ನಿರ್ದೇಶನ ಮಾಡೋದು ಬಹಳ ಕಷ್ಟವಾದಂಥ ಸವಾಲಿನ ವಿಷಯ ಅಂತಲೇ ಅನ್ಬೋದು. ಅದು ಎಸ್ಪೆಷಲಿ ಡೆಬ್ಯೂ ಡೈರೆಕ್ಟರ್ಗೆ. ಯಾಕಂತಂದರೆ ಭಾಳಷ್ಟು ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ಅವರು ತಲೆಯಲ್ಲಿರೋ ಅಂಥದ್ದನ್ನ ಪೇಪರ್ ಮೇಲೆ ಬರ್ಕೊಂಡಿರೋ ಅಂಥದ್ದನ್ನ ಸ್ಕ್ರೀನಲ್ಲಿ ತೆಗಿಬೇಕಾದ್ರೆ ಭಾಳಷ್ಟು ಸವಾಲುಗಳಿರುತ್ತೆ. ಸೊ ಅದನ್ನು ಟೀಸರ್ ನೋಡಿದ್ರೇ ತುಂಬ ಪ್ರಾಮಿಸಿಂಗ್ ಅಂತ ಅನಿಸುತ್ತೆ. ಅದಕ್ಕೆ ಮೊದಲು ಅವ್ರಿಗೆ ನಾನು ಕಂಗ್ರಾಟ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ನಿರ್ದೇಶಕನ ಒಂದು ನಿರ್ದೇಶನದ ಜವಾಬ್ದಾರಿ ಜೊತೆಗೆ ನಾಯಕ ನಟನಾಗೂ ಕೂಡ ಅಭಿನಯಿಸಿದ್ದಾರೆ. ಅದು ಕೂಡ ಒಂದು ಅಚೀವ್ಮೆಂಟೇ. ಯಾಕಂತಂದರೆ ಪ್ರತಿ ಸೀನಲ್ಲೂ ಅದನ್ನು ನಿರ್ದೇಶನ ಮಾಡಬೇಕಾದ್ರೆ ಇದು ಓಕೆ ಶಾಟ್, ಇದು ಸೂಪರ್ ಅನ್ನೋ ಥರ ಇರುತ್ತೆ. ಆದರೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅದನ್ನು ಕೂಡ ಇವರು ಓಕೆ ಮಾಡಿಕೊಂಡು ಈ ಕಡೆ ನಿರ್ದೇಶನದ ಜೊತೆಗೆ ಅಭಿನಯನೂ ಮಾಡೋದು ನಿಜವಾಗ್ಲೂ ದೊಡ್ಡ ಸವಾಲು. ಟ್ರೈಲರ್ ನೋಡಿದಾಗ ಅಂತಂದರೆ ವಿಜುವಲ್ಸ್ನ ನೋಡಿದಾಗ ತುಂಬ ಪ್ರಾಮಿಸಿಂಗ್ ಅಂತ ಅನಿಸುತ್ತೆ. ಹಳ್ಳಿ ಸೊಗಡಿನ ಕತೆ, ಯಾವುದೋ ಒಂದು ಹೋರಾಟದ ಕತೆ ಅಂತ ಅನಿಸುತ್ತೆ. ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದ್ದು ದೈವ ಅನ್ನೋ ಅಂಥ ಟೈಟ್ಲು. ಯೂಶ್ವಲ್ ಆಗಿ ದೊಡ್ಡವ್ರು ಹೇಳ್ತಾ ಇರ್ತಾರೆ, ನಾವೇನೇ ಕೆಲಸ ಮಾಡಿದ್ರು ದೇವ್ರದ್ದೊಂದು ಆಶೀರ್ವಾದ ಇರಬೇಕು ಅಂತ. ಯಾಕಂತಂದರೆ ಭೂಮಿ ಮೇಲೆ ತುಂಬ ಗಿಡಗಳು ಮರಗಳು ಇರುತ್ತೆ, ಬಟ್ ಎಲ್ಲವೂ ಕೂಡ ಹೂ ಬಿಡಲ್ಲ ಅಂತ, ಹೂ ಬಿಡೋ ಅಂಥದ್ದೆಲ್ಲ ಕಾಯಿ ಆಗಲ್ಲ ಅಂತ, ಕಾಯಿ ಆಗ ಅಂಥದ್ದೆಲ್ಲವೂ ಕೂಡ ಹಣ್ಣಾಗಲ್ಲ ಅಂತ, ಹಣ್ಣಾಗ ಅಂಥದ್ದು ಕೂಡ ಎಷ್ಟೋ ಕೊಳ್ತೋಗ್ಬಿಡ್ತವೆ. ಆದರೆ ಎಲ್ಲೋ ಒಂದು ನಾಲ್ಕು ಹಣ್ಣು ದೇವರ ಒಂದು ದೇವಸ್ಥಾನದ ಗರ್ಭಗುಡಿ ತಲುಪಿ ಒಂದು ಪ್ರಸಾದ ಆಗತ್ತೆ ಅಂತ. ಅಂದರೆ ಬಹಳಷ್ಟು ನಾವೇನೇ ಎಫರ್ಟ್ ಹಾಕಿ ಏನೇ ಮಾಡಿದ್ರು ದೇವ್ರದ್ದೊಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಇರಬೇಕು ಅಂತ. ಅದನ್ನು ತುಂಬ ಜನ ಟೈಮ್ ಅಂತಾರೆ, ತುಂಬ ಜನ ಅದೃಷ್ಟ ಅಂತಾರೆ, ತುಂಬ ಜನ ದೇವ್ರ ನಂಬೋರು ದೇವ್ರದ್ದೊಂದು ಬ್ಲೆಸ್ಸಿಂಗ್ಸ್ ಅಂತಾರೆ. ಸೊ ಆ ಥರದ ಒಂದು ದೇವರ ಆಶೀರ್ವಾದ ಈ ದೈವ ಸಿನಿಮಾಗೆ ಸಿಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ. ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋಂಥ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ತಂತ್ರಜ್ಞರಿಗೆ ಶುಭವಾಗಲಿ. ಆಲ್ the very best. ಈ ಒಂದು ಟೀಮ್ನ ಸಪೋರ್ಟ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದ. Thank you.
ಒಂಥರ ಚೈತನ್ಯ.
ಎಲ್ರಿಗೂ ನಮಸ್ಕಾರ. ಇದೊಂದು ದೈವ ಮಣ್ಣಿನ ಕತೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಕನ್ನಡದಲ್ಲಿ ಮಣ್ಣಿನ ಕತೆ ಬರ್ತಾ ಇದ್ದಾವೆ, ಅದು ತುಂಬ ಖುಷಿ ವಿಚಾರ. MJ ಅವರು ನನಗೆ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ದೈವ ಕ್ಯಾರೆಕ್ಟರ್ ಈ ಪಾತ್ರದಲ್ಲಿ ಬಂದಾಗ ಒಂದು ಎನರ್ಜಿ ಇತ್ತು. ಸೊ ಒಬ್ಬ ಒಳ್ಳೆಯ ನಟನಾಗಿ ನನಗೆ ಇದರಲ್ಲಿ ಗುರ್ಸ್ಕೊಳ್ತಾರಂತ ಒಂದು ನಂಬಿಕೆ ಇದೆ. ಸೊ ಒಳ್ಳೇದಾಗಲಿ. Thank you.
ಎಲ್ಲರಿಗೂ ನಮಸ್ಕಾರ. ಟೀಸರ್ ತುಂಬ ಪ್ರಾಮಿಸಿಂಗ್ ಆಗಿದೆ. ಚೈತು ಹೇಳ್ದಂಗೆ ವಿಷುವಲ್ ಇಂಪ್ಯಾಕ್ಟು ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನನಗೂ ಮಂಜಣ್ಣ ಕರೆದಾಗ ನಾನು ಆಯ್ತು ಬರ್ತೀನಿ ಅಂತ ಅಂದೆ. ಸೊ ಇಲ್ಲಿಗೆ ಬಂದಮೇಲೆ ಈ ಸಿನಿಮಾ ಬಗ್ಗೆ ನನಗೆ ಡೀಟೇಲ್ ಗೊತ್ತಾಗಿದ್ದು.
ಯೂಶ್ವಲಿ ಆ್ಯಕ್ಚುಲಿ ನಾವೆಲ್ಲ ತುಂಬ ಬ್ಲೆಸ್ಡ್ ಅನ್ಸುತ್ತೆ. ಯಾಕಂದರೆ ನಾನು ಬಂದು 12-13 ವರ್ಷ ಆಯಿತು. ಮನು ಸರ್ ಆಗಲಿ, ಮೋಕ್ಷೇಂದ್ರ ಅವರು, ಎಲ್ಲರೂ ಇಡೀ ಪ್ರೆಸ್ ಫ್ಯಾಮಿಲಿ ಯಾವತ್ತೂ ನಮ್ಮನ್ನ ಗುರುಗಳ ಸ್ಥಾನದಲ್ಲಿ ನಿಂತೇ ತಪ್ಪು ಮಾಡಿದಾಗ ಹೇಳಿ, ಚೆನ್ನಾಗಿ ಮಾಡಿದಾಗ ಶಬಾಷ್ ಅಂದು ಬೆಳೆಸ್ಕೊಂಬಂದರೆ. ಬಟ್ ಇತ್ತೀಚೆಗೆ ಏನಾಗ್ತಾಯಿದೆ, ತುಂಬಾ ಒಂಚೂರು ಏನಂತಾರೆ ಕಮರ್ಷಿಯಲ್ ಆ್ಯಂಗಲ್ ಬಂದು ಹೊಸಬ್ರಿಗೆ ಅವರು ಅವ್ರ ಸಿನಿಮಾ ಏನು ಮಾಡಿದ್ದಾರೆ ಇಟ್ಟ ಜನ ಡಿಸೈಡ್ ಮಾಡ್ತಾರೆ. ಬಟ್ ಅವ್ರಿಗೆ ಸಪೋರ್ಟ್ ಅಂತ ಅಂದರೆ ಎಕ್ಸಾಂಪಲ್ಗೆ ಹೊಸಬ್ರಂದರೆ ಯಾರು ಸಡನ್ನಾಗಿ ಬಂದು ಅಗ್ರೆಸಿವ್ ಆಗಿ ಏನು ಹೆಲ್ಪ್ ಮಾಡ್ತಾಯಿಲ್ಲ. ಅದಾಗಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಎಲ್ಲರೂ ನಾವೆಲ್ಲ ಒಂದಿನ ಹೊಸಬ್ರಿಂದೇನೆ. ಯೂಶ್ವಲಿ MJ ಅವರು ಸ್ಟೋರಿ, ಡೈರೆಕ್ಷನ್ನು, ಹೀರೋ, ದುಡ್ಡು ಕೂಡ ಅವರೇ ಹಾಕಿದ್ದಾರೆ ಅಂದರೆ ತುಂಬ ನೊಂದಿರೋರೇ ಈ ಥರದ್ದೊಂದು ನಿರ್ಧಾರ ತಗೊಳ್ಳೋದು. ನಾನು ಅಬ್ಸರ್ವ್ ಮಾಡ್ದಂಗೆ ತುಂಬ ಟ್ರೈ ಮಾಡಿರ್ತಾರೆ, ಹೀರೋ ಆಗೋಕ್ಕಾಗಿರಲ್ಲ, ತುಂಬ ಟ್ರೈ ಮಾಡಿರ್ತಾರೆ, ಡೈರೆಕ್ಟರ್ ಆಗೋಕ್ಕಾಗಿರಲ್ಲ. ಸೊ ಅವಾಗ ತಗೊಳ್ಳೋ ನಿರ್ಧಾರ ಏನು ಅಂದರೆ ನಮ್ಮ ಹತ್ರ ಇರೋ ದುಡ್ಡಲ್ಲಿ ನಾವೇ ಪ್ರೂವ್ ಮಾಡ್ಕೊಳ್ಳೋಣ ಅಂತ. ಸೊ ಯೂಶ್ವಲಿ ಅವ್ರು ಎಲ್ಲಿ ಕೆಲಸ ಕಲ್ತಿದ್ದಾರೆ ಅದೆಲ್ಲ ಅಲ್ಲಿಂದ ಆಚೆ ಬರೋವರೆಗೂ ಅಷ್ಟೇ ನಿಮ್ಗೆ ಯೂಸ್ ಆಗುತ್ತೆ. ಇನ್ಮೇಲೆ ನಿಮಗೆ ಗುರುಗಳು ನೀವು ಮಾಡೋ ಸಿನಿಮಾನೇ, ಅದೇ ನಿಮಗೆಲ್ಲ ಹೇಳ್ಕೊಡುತ್ತೆ ಏನು ತಪ್ಪು ಮಾಡಿದ್ಯಾ, ಏನು ಮಾಡಬೇಕು ಅಂತ. ಈ ಛಲ ಬಿಡಬೇಡಿ, ಒಳ್ಳೇದಾಗಲಿ. Thank you. Thank you so much.
Thank you so much.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನಿರ್ದೇಶಕರಿಗೆ ನನ್ನ ವಂದನೆಗಳು. ಕಲ್ಪವೃಕ್ಷ ಕ್ರಿಯೇಷನ್ಸ್ ನಲ್ಲಿ ತಯಾರಾದಂಥ ದೈವ ಸಿನಿಮಾ ಅಂದ ತಕ್ಷಣವೇ ಆಲ್ಮೋಸ್ಟ್ ನಮಗೆಲ್ಲ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದೈವ ಬಲ ಇರಲೇಬೇಕು. ಆ ಹೆಸರು ನೋಡಿದ ತಕ್ಷಣವೇ ಚೇತನ್ ಅವ್ರು ಹೇಳಿದ್ರು, ದೈವ ಅನ್ನೋದೊಂದು ಪವರ್ಫುಲ್, ಅಂದರೆ ನಮಗೂ ಕೂಡ ಒಂದು ಬಲ ಇದ್ದಾಗ. ಬಟ್ ನನಗೆ ಮಂಜುನಾಥ್ ಜಯರಾಜ್ ಅವರು ಫಸ್ಟು ಡೈರೆಕ್ಷನ್ ಅಂತ ಹೇಳಿದ್ದು, ಫೋನ್ ಮಾಡಿದಾಗ ಡೈರೆಕ್ಷನ್ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಹೀರೋ ಫಸ್ಟು ಸಿನಿಮಾ ಡೈರೆಕ್ಷನ್ ಅಂತ ಖಂಡಿತವಾಗಿಯೂ ನಿಮ್ಮ ಟೀಸರ್ ನೋಡಿದಾಗ ನಮಗೆ ಅನ್ಸಲ್ಲ. ತುಂಬ ಚೆನ್ನಾಗಿ ಮಾಡಿದೆ. ಒಂದು ಆ್ಯಕ್ಷನಲ್ಲೂ ಇರ್ಬೋದು ಅಥವಾ ಅಲ್ಲಿ ಸೆಂಟಿಮೆಂಟ್ ಏನು ಸನ್ನಿವೇಶ ಇದೆ, ಕೆಲವೇ ಕೆಲವೇ ಚಿತ್ರಿಕೆಗಳು ಇದ್ದರೂ ಕೂಡ ನಿಮ್ಮ ಅಭಿನಯ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು ಅದ್ಭುತ ಆಗಿದೆ. ಅದರಿಂದ ನಿಮಗೆ ಈ ಸಿನಿಮಾ ತಂಡಕ್ಕೆ ಯಾರು ಎಲ್ಲ ಸಪೋರ್ಟ್ ಮಾಡಿದರೆ ಇಡೀ ಚಿತ್ರತಂಡ ಅವರಿಗೆಲ್ಲ ನಾನು ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Thank you so much ಎಲ್ರಿಗೂ. ಸಂಪೂರ್ಣ ಸಹಕಾರ ಇರುತ್ತೆ ದೈವ ಸಿನಿಮಾ ಮುಖೇನ.
ನಾವು ಕಷ್ಟಪಟ್ಟಿರೋದಲ್ಲ, ನೀವು ನನ್ನ ಮಗನ್ನ ಬೆಳೆಸಬೇಕು, ಇಂಡಸ್ಟ್ರಿಲಿ ಉಳಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಕಣೆ.
ಎಲ್ಲ ನಿಮ್ಮ ಕೈಲೇ ಇರೋದು ಕಣ. ಅದನ್ನು ನಾನು ನಿಮ್ಮನ್ನು ಕೇಳಿ ಕೈ ಮುಗಿದು ಕೇಳ್ಕೊತೀನಿ.
ನಿಮ್ಗೆ ಆಸೆ ಇತ್ತ?
ನನ್ನ ಮಗ ಅಂದರೆ ನಮಗೆ MTech ಮಾಡಿ ಅವರು ನಮಗೆ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಲಿ ಅನ್ನೋದು ಒಂದು ಆಸೆ ಇತ್ತು. ಆದರೆ ನನ್ನ ಮಗ ಅವ್ರ ಅಪ್ಪನಿಗೆ ಸ್ವಲ್ಪ ಹೆದರ್ಕೊಂಡು, ನಾವು TV ನೋಡಿದಾಗೆಲ್ಲ ನಾನು ಇಂಡಸ್ಟ್ರಿಲಿ ಮಾಡಬೇಕು, ಪಿಕ್ಚರಲ್ಲಿ ಮಾಡಬೇಕು ಅಂತಲೇ ಇರು ನನ್ನ ಜೊತೆ. ಆದರೆ ಅವ್ರ ಅಪ್ಪರಿಗೂ ಇಷ್ಟ, ಅವ್ರ ತಾತನೂ ಗುಬ್ಬಿ ಈರಣ್ಣ ಕಂಪ್ನಿಲಿ ನಾಟಕ ಮಾಡಿದವರು. ಆದರೆ ಅವು ನನಗೆ ನನ್ನ ಮಕ್ಕಳ ಆಸೆನೇ ನನಗೆ ಒಂದು ಆಸೆ, ಕನಸು. ಆದ್ದರಿಂದ ನಾನೂ ಮನ್ಸು ಕೊಟ್ಟು ಮಾಡಪ್ಪ ಅಂತ ಮನಸ್ಸು.
So ಒಳ್ಳೆ ಪ್ರಯತ್ನಕ್ಕೆ ಒಳ್ಳೆ ಪ್ರತಿಫಲ ಅಂತಮ್ಮ ಏನೋ ಹೇಳ್ತಿದ್ರಿ.
ಆಯ್ತಪ್ಪ, ನನ್ನ ಮಗನ ಎಲ್ಲಾರನ್ನೂ ಬೆಳೆಸಿದ್ದೀರಿ, ನನ್ನ ಮಗನ್ನೂ ಬೆಳೆಸಿ ಅಂತ ಕೈ ಮುಗಿದು ಕೇಳ್ಕೊತೀನಿ.
ಜಯಮ್ಮ ಅವ್ರಿಗೆ ಜಯವಾಗ್ಲಿ, ಒಳ್ಳೇದಾಗ್ಲಿ.
ದಿಗ್ಗಜರು ಇಲ್ಲಿ ಕೂತಿದ್ದಾರೆ ಸರ್. ನೀವೆಲ್ಲ ಬಂದು ನಮ್ಮ ಟೀಸರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು sir. Thank you so much. So ದೈವ ಟೈಟ್ಲಲ್ಲೇ ಒಂದು ವೈಬ್ರೇಷನ್ ಇದೆ. ಸೊ ಮಂಜು ಸರು ನನ್ನ ಹತ್ರ ಬಂದು ಹೇಗೆ ನರೇಟ್ ಮಾಡಿದ್ರು ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾನ ಮಾಡ್ಕೊಂಡು ಬಂದಿದ್ದಾರೆ. ಈಗ ರೀ ರೆಕಾರ್ಡಿಂಗ್ ನಡೀತಾ ಇದೆ. ಫಸ್ಟ್ ಹೇಳಬೇಕು, ಚೇತನ್ ಸರ್, ಜಾಂಟೀಸ್ ನಾವು ಜಯರಾಜಲ್ಲಿ ಒಂದು ಸಾಂಗ್ ಬರೆದಿದ್ದಾರೆ, ತುಂಬ ಅದ್ಭುತವಾಗಿ ಬರ್ಕೊಟ್ಟಿದ್ದೀರಾ ಸರ್. ನಾನೊಬ್ಬ ಹೊಸಬ ಆದ್ರೂ ನನ್ನ ಗೆಳೆಯ ಅಂತ ಕರೆದು ಕೂರಿಸ್ಕೊಂಡು ನನಗೆ ಅಂದರೆ ಯಾವುದೇ ಮುಜುಗರ ಆಗದಲೇ ಇರೋ ರೀತಿ ನನಗೇನು ಬೇಕು ಕೇಳಿಕೊಂಡು ಅಷ್ಟೇ ತುಂಬ ಬೆನ್ತಟ್ಟಿ ಸಪೋರ್ಟ್ ಮಾಡಿದ್ರು sir. Thank you so much. ಇನ್ನು ಜಡೇಶ್ ಸರ್ ಮತ್ತು ಗುರುದೇಶ್ ಪಾಂಡೆ ಸರ್, ಪ್ರಾಬ್ಲಿ ನೆನಪು ಇರಬೇಕು ಅನಿಸುತ್ತೆ ನಿಮಗೆ. ನಿಮ್ಮ ಚೊಚ್ಚಲ ಚಿತ್ರ ರಾಜ ಹುಲಿ, ಆ ಟೈಮಲ್ಲಿ ನಾನು ಹಂಸಲೇಖ ಸರ್ ಸ್ಟೂಡೆಂಟ್. ಸೊ ಅಲ್ಲಿ ವಿದ್ಯಾರ್ಥಿಯಾಗಿ ಕಲಿತಾ ಇದ್ದೆ. ಆವಾಗ ನಾನು ಸರ್ಗೆ ಅಸಿಸ್ಟ್ ಮಾಡ್ತಾ ಇದ್ದೆ ಬೇಸಿಕ್ ಪ್ರೋಗ್ರಾಮಿಂಗ್. ಸೊ ಅವಾಗ ಎಂಟೈರ್ ರಾಜಾಹುಲಿ ಪ್ರೋಸೆಸ್ಸಲ್ಲಿ ನಾನಿದ್ದೆ. ಆ ಟೈಮ್ ನಿಮ್ಮನ್ನು ನೋಡಿ ಅದೇ ಆ ದಿನಗಳೆಲ್ಲ ನೆನಪಾಯಿತು sir. Thank you so much sir, ನೀವು ಬಂದು ಟೀಸರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಅದರಲ್ಲಿ ಎರಡು ಸಾಂಗ್ ಇದೆ. ಒಂದು ಅನಿರುದ್ಧ್ ಶಾಸ್ತ್ರಿ ಹಾಡಿದ್ದಾರೆ ಮತ್ತು ನಾನು ಕೂಡ ಹಾಡಿದ್ದೀನಿ. ಇನ್ನೊಂದು ಫೀಮೇಲ್ ಲವ್ ಟ್ರ್ಯಾಕ್ ಇದೆ, ಅದನ್ನು ಸಂಗೀತ್ ರವೀಂದ್ರನಾಥ್ ಅವರು ಹಾಡಿದ್ದಾರೆ. ಮತ್ತು ಇನ್ನೊಂದು ಮೂರು ಬಿಟ್ ಬರುತ್ತೆ ಇಡೀ ಸಿನಿಮಾದಲ್ಲಿ. ಸೊ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಲಿರಿಕ್ಸ್ ಬಂದು ಮೂರ್ತಿ TM ಅಂತ, ಅವರು ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕಾಗಲಿಲ್ಲ. ಸೊ ಇನ್ನೇನು ಹೇಳಬೇಕು ಅಂದರೆ, ಇದೊಂದು ತುಂಬ ದೇಸಿ ಕತೆ, ಅಂದರೆ ನಮ್ಮ ಮಣ್ಣಿನ ಕತೆ. ಸೊ ತುಂಬ ಚೆನ್ನಾಗಿ ಅವ್ರು ಏನು ಹೇಳಿದ್ರೋ ಹಾಗೆ ಶೂಟ್ ಮಾಡಿಕೊಂಡು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾವಾಗಲೂ ನಾನು ಅನ್ಕೋತಾ ಇರ್ತೀನಿ, ಒಂದು ಸಿನಿಮಾ ಶುರುಗೆ ಒಂದು ಕತೆ ಇಂಪಾರ್ಟೆಂಟು.
ಅಲ್ವಾ ಸರ್? ಒಂದು ಕತೆ ಇಂಪಾರ್ಟೆಂಟು, ಅದಕ್ಕೆ ಕಲಾವಿದರೆಲ್ಲ ಸೇರಿ ಜೀವ ತುಂಬ್ತಾರೆ. ಸೊ ಸಂಗೀತ ಅನ್ನೋದು ಉಸಿರಿದ್ದಾಗೆ ಅಂತ ನಾನು ಯಾವತ್ತೂ ನಂಬಿದ್ದೀನಿ ಸರ್. ನೀವು ಮಾಡಿರೋ ಚಿತ್ರಕ್ಕೆ ನಾನು ಖಂಡಿತವಾಗ್ಲೂ ಉಸಿರು ತುಂಬ್ತೀನಿ ಅನ್ನೋ ನಂಬಿಕೆ ಇಟ್ಟು ನನಗೆ ಕೊಟ್ಟಿದ್ದೀರಾ. ಖಂಡಿತವಾಗ್ಲೂ ಆ ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ ಸರ್. ನಿಮ್ಮೆಲ್ಲರ ಕನಸು ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದಕ್ಕೆ ತುಂಬ thanks sir. ಒಂದು ಕನಸು ಕಾಣೋದು ದೊಡ್ಡದಲ್ಲ, ಆದರೆ ಈ ಕನಸಿಗೆ ನೀರೆರೆದು ನಮ್ಮ ಪ್ರೊಡ್ಯೂಸರ್ ಪದ್ಮಜ ಜಯರಾಜ್ ಅವರು,
ಜಯಮ್ಮ ಪದ್ಮರಾಜ್.
ಸಾರಿ, ಸಾರಿ, ಜಯಮ್ಮ ಪದ್ಮರಾಜ್ ಅವರು ನಮ್ಮ ಕನಸಿಗೆ ನೀರೆರೆದಿದ್ದಾರೆ. Thank you so much ಅಮ್ಮ. ನಿಮ್ಮ ಒಂದು ನಂಬಿಕೆ ಕೂಡ ಹುಸಿ ಮಾಡೋದಿಲ್ಲ ನಾವು. ಖಂಡಿತವಾಗ್ಲೂ ಇಂಥ ಹಲವಾರು ಪ್ರಯತ್ನಗಳಿಗೆ ನಾವು ಇನ್ನೂ ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
ಸಂಪಾದಕರಿಗೆ ಹಂಗೆ ಪತ್ರಕರ್ತರಿಗೆ.
ಎಲ್ಲರಿಗೂ ನಮಸ್ತೆ ಸರ್ ಅಂದ್ರೆ ಮೇಡಮ್ ಅವರೆಲ್ಲ ಬೇಜಾರಾಗಲ್ವಾ?
ಹಂಗೆ ಚೀಫ್ ಗೆಸ್ಟ್ ಆಗಿ ಬಂದಿರ್ತಕ್ಕಂಥ ಬೋದೂರು ಚೇತನ್ ಸರು, ಗುರು ದೇಶಪಾಂಡೆ ಸರು, ಹರೀಶ್ ಸರು, ಹಂಗೆ ಜಡೇಶ್ ಸರು, ಇವರಿಗೆಲ್ಲರೂ ನಮಸ್ತೆ ಸರ್. ನಮಗೆ ಮಂಜು ಸರು ಸ್ಟಾರ್ಟಿಂಗು ಅವ್ರ ಗಿರೀಶ್ ಸರ್ ಕಡೆಯಿಂದ ಪರಿಚಯ ಆಗಿ ತುಂಬ ಬಾಂಡಿಂಗಲ್ಲಿ ಡಿಸ್ಕಸ್ ಮಾಡಿ ಹಿಂಗೆ ಮಾಡೋಣ ಸರ್ ಅಂತ ನಾನು ಹೇಳಿದಾಗ ಅವರನ್ನು ತುಂಬ ಸಪೋರ್ಟ್ ಮಾಡಿ ನಮಗೆ ಎಕ್ವಿಪ್ಮೆಂಟ್ ಎಲ್ಲ ಕೊಡಿಸಿದ್ದಾರೆ. ಆಮೇಲೆ ಏನೇನು ಬೇಕು ಅದೆಲ್ಲ ಮಾಡೋಣ ಸರ್, ಬಟ್ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರೊಂದು ಒಳ್ಳೆ ಪ್ರಯತ್ನ ಪಟ್ಟು ಇದು ಮಾಡಿದ್ದಾರೆ ಸರ್. ಸಿನಿಮಾ ಚೆನ್ನಾಗಿ ಬರಲಿ ಅಷ್ಟೇ ಸರ್.
ಡೈರೆಕ್ಟಾಗಿ ಇಲ್ಲೇ ಬಂದೆ, ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು.
ನಾವು ಇತ್ತು, ನಾವು ಫ್ರೀಯಾಗೇನಿಲ್ಲ, ನಾವು ಎರಡು ಎರಡು ಮೂರು ಮೂರು ಸಿನಿಮಾ ಮಾಡ್ಕೊಂಡು ಹಿಂಗೆ ಬಂದಿದ್ದೀವಿ.
ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮಂಜು ಅವರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕ್ಯಾರೆಕ್ಟರ್ ಬಂದು
ಅದೇ ಹೇಳ ಅಂತ ಕೇಳ್ತಾ ಇದ್ದೀರಾ?
ನನ್ನ ಕ್ಯಾರೆಕ್ಟರ್ ಬಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು, ಬಟ್ ಆ ಮೂವಿಲಿ ಇವ್ರ ಅತ್ತೆ ಮಗಳಾಗಿರ್ತೀನಿ. ಸೊ ಅಷ್ಟೆ.
Okay Neetu, thank you so much. ಇನ್ನು ನಮ್ಮ DO.